ನಮಸ್ತೆ. ಈಗ ಪ್ರಬುದ್ಧತೆ ಅಥವಾ ಮ್ಯಾಚ್ಯೂರ್ಡ್ ಅಂತೀವಲ್ಲ, ಏನು ಹಿಂಗಂದರೆ ಪ್ರಬುದ್ಧತೆ ಅಂತಂದರೆ ನಾವು ಹೇಳ್ತೀವಿ ಎಲ್ಲ ಒಳ್ಳೆಯ ಗುಣಗಳ ಸಂಗಮ, ಎಲ್ಲ ನಿಯಮ ನೀತಿಗಳನ್ನು ಪಾಲಿಸಿಕೊಂಡು ನಾಗರಿಕ ಮನುಷ್ಯನಾಗಿ ಬದುಕೋದು, ಬದುಕಿನ ಎಲ್ಲ ಮಜಲುಗಳಲ್ಲಿ ಜವಾಬ್ದಾರಿಯನ್ನು ಹೊತ್ಕೊಂಡು ಆನಂದವಾಗಿ ತಾನೂ ಬದುಕಿ ಪರರನ್ನು ಬದುಕಿಸೋದು. ಪ್ರಬುದ್ಧತೆ ಅಂತಂದರೆ ಎಲ್ಲ ನೋವು, ಸಂಕಟ, ನಲಿವು, ದುಃಖ, ದುಮ್ಮಾನಗಳು, ಏನೇ ಎಡರು ತೊಡರುಗಳು ಬಂದರೂ ಕೂಡ ಎಲ್ಲವನ್ನು ಚಾಕಚಕ್ಯತೆಯಿಂದ ನಿಭಾಯಿಸಿಕೊಂಡು ಸಂತೋಷವಾಗಿ ಕಾಲ ಕಳೆಯೋದು ಪ್ರಬುದ್ಧತೆ ಅಂತ ಸಾಮಾನ್ಯವಾಗಿ ಹೇಳಿಬಿಡ್ತೀವಿ. ಜೀವನದ ಎಂಥದ್ದೇ ಕಷ್ಟದ ಪರಿಸ್ಥಿತಿಯಲ್ಲೂ ಮನಸ್ಥಿಮಿತವನ್ನು ಕಳೆದುಕೊಳ್ಳದೇನೆ ಸ್ಥಿರಚಿತ್ತದಿಂದ, ಸ್ಥಿರ ಭಾವದಿಂದ ಯಾರು ವರ್ತಿಸ್ತಾರೋ ಅವರು ಪ್ರಬುದ್ಧರು ಅಂತ ಕರೆಸ್ಕೊಳ್ತಾರೆ ಪ್ರಪಂಚದೊಳಗೆ. ಇಲ್ಲಿ ಸಾವಿದೆ, ನೋವಿದೆ, ರೋಗ ಇದೆ, ಮುಪ್ಪಿದೆ, ನೋವಿದೆ, ನಲಿವಿದೆ, ದಿನಕ್ಕೊಂದು ನಮೂನೆಯ ಆಕಸ್ಮಿಕಗಳು ಜೀವನದೊಳಗೆ ನಡೀತಾನೆ ಇರ್ತವೆ. ಎಂಥದ್ದೇ ಆಕಸ್ಮಿಕಗಳು ಘಟಿಸಲಿ, ಎಂಥದ್ದೇ ಮುಗಿಲ ಕಡಿದು ಮೈ ಮೇಲೆ ಬಿದ್ದಂಥ ಪ್ರಸಂಗಗಳು ಬಂದರೂ ಕೂಡ ವಿಚಲಿತರಾಗದೇನೆ ಏನು ನಿಭಾಯಿಸ್ಕೊಂಡು ಹೋಗ್ತೀವಲ್ಲ ಸಮಾನವಾಗಿ, ಅದರನ್ನು ಪ್ರಬುದ್ಧ ವ್ಯಕ್ತಿ ಅಂತ ಕರೀತಾರೆ. ನಮ್ಮ ಮನಸ್ಸಿಗೆ ವಿರುದ್ಧವಾಗಿ ಘಟನೆಗಳು ನಡೆದಾಗಲೂ ಕೂಡ, ನಮಗೆ ಅನ್ಯಾಯವಾದಾಗಲೂ ಕೂಡ, ನಮಗೆ ಮೋಸ ಮಾಡಿದಾಗಲೂ ಕೂಡ, ನಮ್ಮನ್ನು ಚುಚ್ಚಿ ಬೆಂಕಿಯ ಕೆಂಡಕ್ಕೆ ನೂಕಿ ನಮ್ಮ ಸುತ್ತ ಕುಣಿದು ಕೇಕೆ ಹಾಕುವವರ ಮಧ್ಯ ನಾವು ಮೌನವಾಗಿ ಬಾಯಿ ಕಚ್ಕೊಂಡು, ನೆಲ ಕಚ್ಕೊಂಡು ಸುಮ್ಮನೆ ಮೂಲೆ ಹಿಡಿದು ಕೂತ್ಕೊಂಡ್ರೆ ಪ್ರಬುದ್ಧರು ಅನಿಸ್ಕೋತೀವೇನು ಅನ್ನೋ ಪ್ರಶ್ನೆ ಬಂದೇ ಬರ್ತದೆ. ಎಲ್ಲವನ್ನ ತ್ಯಾಗ ಮಾಡ್ತಾ, ಎಲ್ಲವನ್ನು ಸಂಯಮದಿಂದ ಸಹಿಸ್ಕೊಳ್ತಾ, ಏನೇ ಬಂದರೂ ಕೂಡ ಪರರಿಗೆ ಒಳಿತನ್ನೇ ಮಾಡ್ತಾ, ಎಂಥ ಕಾಲದಲ್ಲೂ ಕೂಡ ತನ್ನನ್ನೇ ತಾನು ದಂಡಿಸ್ಕೊಳ್ತಾ, ಹಿಂಸಿಸ್ಕೊಳ್ತಾ ಬದುಕೋರನ್ನು ಪ್ರಬುದ್ಧರು ಅನ್ಬಹುದೇನು? ತನ್ನ ಹಿತವನ್ನು ಕಡೆಗಣಿಸಿ ಪರರ ಹಿತವನ್ನು ಸಾಧಿಸೋಕೆ ಹೋಗೋದು ಪ್ರಬುದ್ಧತೆ. ಪರೋಪಕಾರಿ ಅಂತೀವಲ್ಲ, ಪರೋಪಕಾರಕ್ಕೆ ಹುಟ್ಟಿರೋದು ಈ ಶರೀರ ಅಂತ ತಿಳ್ಕೊಂಡು ನಮ್ಮ ದೇಹವನ್ನು ದಂಡಿಸ್ಕೊಂಡು ಇನ್ನೊಬ್ಬರಿಗೆ ಉಪಕಾರ ಮಾಡೋದು ಪ್ರಬುದ್ಧತೆ ಅನ್ನಿಸ್ಕೊಳ್ಳಲ್ಲ. ಮೊದಲು ನಮ್ಮನ್ನು ನಾವು ಪ್ರೀತಿ ಮಾಡಿಕೊಳ್ಳೋದು, ನಮ್ಮ ಶರೀರ, ನಮ್ಮ ಆಸೆ, ನಮ್ಮ ಕನಸುಗಳು, ನಮ್ಮ ಜೀವನ ಆನಂದವಾಗಿದ್ದಾಗ ಮಾತ್ರ ನಾವು ಇನ್ನೊಬ್ಬರಿಗೆ ಆ ಆನಂದವನ್ನು ಹಂಚೋಕೆ ಸಾಧ್ಯ. ಯಾಕಂದರೆ ನನ್ನ ಹತ್ರ ಏನಿದೆ ನೋಡ್ರಿ, ನನ್ನ ಮನಸ್ಸಲ್ಲಿ ಏನಿದೆ ನೋಡ್ರಿ, ಅದನ್ನೇ ತಾನೇ ನಾವು ಇನ್ನೊಬ್ಬರಿಗೆ ಕೊಡ್ಲಿಕ್ಕೆ ಸಾಧ್ಯ.
ನನ್ನ ಮನಸ್ಸಲ್ಲಿ ಕ್ರೌರ್ಯ, ವಿಕಾರ, ವಿಕೃತಿ, ಹಿಂಸೆ ಇಂಥವೆಲ್ಲ ತುಂಬಿಕೊಂಡು, ದುರ್ಗುಣಗಳನ್ನು ತುಂಬಿಕೊಂಡು ಇನ್ನೊಬ್ಬರಿಗೆ ಒಳಿತನ್ನು ಮಾಡ್ತೀನಿ ಅಂಥೇಳಿ ಹೊರಟು ಬಿಟ್ಟರೆ ಅದು ಸಾಧ್ಯ ಆಗದ ಮಾತು. ಇದನ್ನು ಪ್ರಬುದ್ಧತೆ ಅನ್ನೋದಿಲ್ಲ. ಅದಕ್ಕೋಸ್ಕರ ಮೊದಲು ನಮ್ಮನ್ನು ನಾವು ಪ್ರೀತಿ ಮಾಡ್ಕೊಳ್ಳೋದು, ನಮ್ಮನ್ನು ನಾವು ಜೋಪಾನ ಮಾಡ್ಕೊಳ್ಳೋದು, ನಂತರ ಪರರನ್ನು ಪ್ರೀತಿ ಮಾಡಿ ಅವರನ್ನು ಸಹಿತ ರಕ್ಷಣೆ ಮಾಡೋದಕ್ಕೆ ಧಾವಿಸಿದರೆ ಅದು ಪ್ರಬುದ್ಧತೆ. ಆಡಿದ ಮಾತಿಗೆ ತಕ್ಕಂತೆ ನಡೆದುಕೊಳ್ಳೋದು, ನಡೆನುಡಿ ಒಂದಾಗಿರೋದು. ಮಾತು ಕೊಟ್ಟರೆ ಅದು ಏನೋ ಹಿಂದೆಲ್ಲ ಪ್ರಾಣ ಹೋದರೂ ಸಹಿತ ಮಾತನ್ನು ಚಾಚು ತಪ್ಪದೆ ನಡೆಸ್ಕೊಡ್ತಾ ಇದ್ದರು, ಅದು ಪ್ರಬುದ್ಧತೆ. ಈಗಲೂ ಕೂಡ ಇದೆ ಅದು. ಕಾಲಕ್ಕೆ ತಕ್ಕಂತೆ ನಡಿಬೇಕು, ಕಾಲಕ್ಕೆ ತಕ್ಕಂತೆ ನುಡಿಬೇಕು, ನುಡಿದಂತೆ ನಡಿಬೇಕು ಅನ್ನೋದು ಯಾವ ಕಾಲಕ್ಕೂ ಸತ್ಯನೇ. ಇದನ್ನೆಲ್ಲ ನಾವು ಅನುಸರಿಸ್ಕೊಂಡು ನಡೆದ್ರೆ ಅದು ಪ್ರಬುದ್ಧತೆ. ನಮ್ಮ ಬೆನ್ನ ಹಿಂದೆ ಚೂರಿ ಹಾಕೋರನ್ನು, ನಮ್ಮನ್ನು ವಂಚಿಸೋರನ್ನು, ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಕಣ್ಣಾರೆ ಕಂಡು ಮನಸ್ಸಿಗೆ ಅರಿವಾದಾಗಲೂ ಕೂಡ ಅವರ ವಿರುದ್ಧ ಏನೊಂದನ್ನೂ ಪ್ರತಿಭಟನೆ ಮಾಡದೆ ಸುಮ್ಮನೆ ಮೌನವಾಗಿರೋದು ಪ್ರಬುದ್ಧತೆ ಅನ್ನಿಸ್ಕೊಳ್ಳಲ್ಲ. ಪ್ರತೀಕಾರ, ಸೇಡು, ಸಂಚು ಇವುಗಳಿಗೆ ತಕ್ಕ ಪಾಠ ಕಲಿಸ್ಬೇಕು. ಅವರ ದಾರಿಯೊಳಗೆ ಹೋಗಿ ಪಾಠ ಕಲಿಸೋದಲ್ಲ, ನಮ್ಮ ಒಳಿತಿನ ದಾರಿಯೊಳಗೇನೆ ಇದ್ದುಕೊಂಡು ಅವಕ್ಕೆಲ್ಲ ತಕ್ಕ ಉತ್ತರ ಕೊಡೋದು ಪ್ರಬುದ್ಧತೆ ಅನ್ನಿಸ್ಕೊಳ್ತದೆ. ಸಾವಧಾನದಿಂದ, ಸಂಯಮದಿಂದ, ಸಾರಾಸಾರ ವಿಚಾರ ಮಾಡಿ ಎಲ್ಲ ಘಟನೆಗಳಿಗೂ ಸಾಕ್ಷಿಯಾಗಿ ನಿಂತು, ಆತ್ಮಸಾಕ್ಷಿಯಾಗಿ, ಅದು ಕೂಡ ಆತ್ಮಸಾಕ್ಷಿಯಾಗಿ ಏನೆಲ್ಲ ನಿರ್ಧಾರಗಳನ್ನು, ನಡೆನುಡಿಗಳನ್ನು ತಗೋತೀವಲ್ಲ, ಅದು ಪ್ರಬುದ್ಧತೆ. ಧರ್ಮ ಅಧರ್ಮದ ಸಾರಾಸಾರ ವಿಶ್ಲೇಷಣೆ, ತಿಳುವಳಿಕೆ, ಅರಿವು, ಗೌರವಿಸೋದು, ಪರಸ್ಪರ ಗೌರವಿಸೋದು, ಪ್ರೀತಿಸೋದು, ಆತ್ಮಸಮ್ಮಾನ, ಪರರ ಸಮ್ಮಾನ, ಪ್ರಶಂಸೆ ಎಲ್ಲವೂ ಪ್ರಬುದ್ಧತೆಯ ಲಕ್ಷಣಗಳು. ಇಲ್ಲಿ ಪ್ರಬುದ್ಧತೆಗೆ ಒಂದು ಸಣ್ಣ ಉದಾಹರಣೆ ನೋಡ್ರಿ. ಪ್ರಶಂಸೆ ಮಾಡೋದ್ರಿಂದ ಒಬ್ಬರ ಮನಸ್ಸಿಗೆ ಆನಂದ ಆಗ್ತದೆ, ತೃಪ್ತಿ ಆಗ್ತದೆ ಅಂದಾಗ ಎದುರಿನ ವ್ಯಕ್ತಿ, ವಸ್ತು, ವಿಷಯ ಅದಕ್ಕೆ ಪೂರಕವಾಗಿದ್ದರೆ ಒಂದೆರಡು ಮಾತಿನಿಂದ ಪ್ರಶಂಸೆ ಮಾಡೋದು ಪ್ರಬುದ್ಧತೆ ಅನ್ನಿಸ್ಕೊಳ್ತದೆ. ಅದನ್ನು ಬಿಟ್ಟು ನಾವೇನು ಮಾಡಿಬಿಡ್ತೀವಿ, ಎಲ್ಲಿ ಪ್ರಶಂಸೆ ಮಾಡಿಬಿಟ್ರೆ ಇವರೇನು ಕೊಬ್ಬಿ ಬಿಡ್ತಾರೇನೋ, ಅಹಂಕಾರ ಬಂದುಬಿಡ್ತದೇನೋ, ಸೊಕ್ಕು ತೋರಿಸ್ತಾರೇನೋ ಇವ್ರು ಅಂದ್ಕೊಂಡು ಪ್ರಶಂಸೆ ಮಾಡದೇನೆ ನುಣುಚ್ಕೊಂಡ್ಬಿಡ್ತೀವಿ ನೋಡ್ರಿ. ಅದು ಅಪ್ರಬುದ್ಧತೆ. ಅದು ಎಲ್ಲ ವಿಷಯಗಳಲ್ಲೂ ಮೌನ, ಎಲ್ಲ ವಿಷಯಗಳಲ್ಲೂ ವಾದ, ಇದು ತಕ್ಕ ಉತ್ತರ ಅನ್ನಿಸ್ಕೊಳ್ಳಲ್ಲ. ಮೌನವೂ ಪ್ರಬುದ್ಧತೆಯಲ್ಲ, ವಾದವೂ ಪ್ರಬುದ್ಧತೆಯಲ್ಲ. ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡಬೇಕು, ಎಲ್ಲಿ ಮೌನವಾಗಿರಬೇಕೋ ಅಲ್ಲಿ ಮೌನವಾಗಿರಬೇಕು. ಕೆಲವೊಂದು ಬಾರಿ ನಮ್ಮ ಮಾತು, ನಮ್ಮ ವಾದ, ನಮ್ಮ ಮೌನ ಪರರ ಜೀವನಕ್ಕೆ ಕಂಟಕವಾಗಿರ್ತವೆ, ಕುತ್ತು ತಂದಿರ್ತವೆ. ಪರಪೀಡನೆ ಆಗೋದೆಲ್ಲವೂ ಅಧರ್ಮ. ಆದ್ದರಿಂದ ಈ ಮೌನ ಮಾತುಗಳನ್ನು ಸದ್ಬಳಕೆ ಮಾಡ್ಕೋಬೇಕು, ಸದ್ಬಳಕೆ, ಅವುಗಳ ದುರ್ಬಳಕೆ ಆಗಬಾರ್ದು. ಆ ದುರ್ಬಳಕೆ ಮಾಡಿಕೊಳ್ಳೋ ವ್ಯಕ್ತಿ ಅಪ್ರಬುದ್ಧ ಅನ್ನಿಸ್ಕೊಳ್ತಾನೆ. ಏನಿಲ್ಲ, ಪ್ರಬುದ್ಧತೆಯನ್ನು ಬಹಳ ವಿಶಾಲವಾಗಿ ತಗೊಳ್ಳೋದು ಅಂತಂದರೆ ಪ್ರಪಂಚದೆಲ್ಲೆಡೆ ನಮ್ಮಂಥ ಜೀವರಾಶಿಗಳು ತುಂಬಿಕೊಂಡಿದ್ದಾವೆ, ನಮ್ಮ ಜೊತೆಗೆ ಇನ್ನಷ್ಟು ಜೀವರಾಶಿಗಳು ಸೇರಿಕೊಂಡಿದ್ದಾವೆ. ಎಲ್ಲರನ್ನ ಬಾಳಿಸಿ ನಾನೂ ಬಾಳುವ ಕಲೆ ಕೂಡ ಪ್ರಬುದ್ಧತೆಯ ಲೆಕ್ಕದಲ್ಲಿನೇ ಬರೋದು. ಅದುವೇ ನಿಜವಾದ ಧಾರ್ಮಿಕ ಪ್ರಬುದ್ಧತೆ, ಆತ್ಮಿಕ ಪ್ರಬುದ್ಧತೆ, ಆಧ್ಯಾತ್ಮಿಕ ಪ್ರಬುದ್ಧತೆ ಅಂತ ಹೇಳ್ಬೋದು. ಈ ಆಧ್ಯಾತ್ಮಿಕ ಆತ್ಮಿಕ ಪ್ರಬುದ್ಧತೆಯನ್ನು ಬೆಳೆಸ್ಕೊಂಡಂಥ ವ್ಯಕ್ತಿ ಜಗತ್ತಿನೆಲ್ಲೆಡೆ ತನ್ನ ಆತ್ಮಸಾಕ್ಷಿಯಾಗಿಯೇ ನಡ್ಕೊಂಡು ಯಾರಿಗೂ ಹೆದರೋ ಪ್ರಸಂಗ ಬರೋದಿಲ್ಲ. ಅಳುಕು, ಅಂಜಿಕೆ, ಭಯ ಏನಿವೆಲ್ಲ ಇರ್ತಾವಲ್ಲ, ಇಂಥವುಗಳಿಂದ, ಇಂಥ ಬಂಧನಗಳಿಂದ ಬಿಡುಗಡೆಯಾಗಿ ಆತ ನೆಮ್ಮದಿಯಿಂದ ಬದುಕಬಹುದು ಅಂತ ಹೇಳ್ತಾ ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.